ಇವತ್ತು ಬೆಂಗಳೂರಿಗೆ ಇರ್ತಕ್ಕಂಥ ಒಳಚರಂಡಿ ನೀರನ್ನು ಬಿಡ್ತಕ್ಕಂಥ ಒಂದು ಪದ್ಧತಿ ಅಂತಿದೆ. ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಇವತ್ತು ಸಾಕಷ್ಟು ಜನ KC ವ್ಯಾಲಿ ಬಗ್ಗೆ ಸಾಕಷ್ಟು ಜನ ರೈತರು, ಹೋರಾಟಗಾರರು ಕೇಸ್ಗಳನ್ನ ಹಾಕ್ಸ್ಕೊಂಡು ಕೋರ್ಟ್ ಸುತ್ತಾಡ್ತಾ ಇದ್ದಾರೆ. ಆದ್ರೆ ಒಂದು ಅನ್ಯಾಯ ಏನಂತಂದ್ರೆ, ಇವತ್ತು ಅದರಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿವನ್ನ ಇಡೀ ಭಾರತಕ್ಕೆ ನಾವು ಸಪ್ಲೈ ಮಾಡ್ತಾ ಇದ್ವಿ ಸಭಾಧ್ಯಕ್ಷರೇ. ಆದ್ರೆ HN valley, KC ವ್ಯಾಲಿ ಬಗ್ಗೆ ಮೂರನೇ ಹಂತದ ಶುದ್ಧೀಕರಣ ನಡಿಕೊಡ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ರು, ಅದು ಕೂಡ ಶೂನ್ಯ ಆಗಿದೆ ಮೊನ್ನೆ ಸಭಾಧ್ಯಕ್ಷರೇ. ಇನ್ನೊಂದು ನೋವೇನಂತಂದ್ರೆ, 224 ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಮೀಸಲಾ ಕ್ಷೇತ್ರದ ಒಂದು ಅಭ್ಯರ್ಥಿ ಆಗಿದ್ದೀನಿ. ಪ್ರಜಾಪ್ರಭುತ್ವದಲ್ಲಿ ನಾನು ಕೂಡ ಒಂದು ಗೆದ್ದು ಬಂದಿದ್ದೀನಿ. ಆದ್ರೆ ಇವತ್ತಿನ ಒಂದು ಮಾತನ್ನ ಹೇಳಕ್ಕೆ 23-24 25,136 ಕೋಟಿಯನ್ನು ಬಿಡುಗಡೆ ಮಾಡಿದ್ರು. ಆದ್ರೆ ನಾನು ಮೀಸಲು ಕ್ಷೇತ್ರಕ್ಕೆ ಶೂನ್ಯವನ್ನು ಕೊಟ್ಟಿದ್ದಾರೆ. ಆದ್ರೆ 24-25 27,673 ಕೋಟಿ ಬಿಡುಗಡೆ ಮಾಡಿದ್ರು, ಅದು ಮೀಸಲಾ ಕ್ಷೇತ್ರಕ್ಕೆ ಜೀರೋ ಕೊಟ್ಟಿದ್ದಾರೆ. ಆದ್ರೆ 25-20 42,000 ಕೋಟಿ ಕೊಟ್ಟಿದ್ದಾರೆ. ಬಹುಶಃ ನಾನೊಂದು ಸಹಕಾರ ಸಚಿವರಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ತೀನಿ, ನಾನು ಕೂಡ ಪ್ರಜಾಪ್ರಭುತ್ವ ಗೆದ್ದಿದ್ದೀನಿ, ಯಾಕೆ ನನಗೆ ಈ ತಾರತಮ್ಯ ಮಾಡ್ತಾ ಇದ್ದೀರಿ? ಇವತ್ತು ಶೂನ್ಯ ವೇಳದಲ್ಲಿ ಇವತ್ತು ನನಗೆ 1
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.